Shri Ram Jai Ram Jai Ram, Shri Ram Jai Ram Jai.
ರಾಮಾಯ ರಾಮಭದ್ರಾಯ ರಾಮಚಂದ್ರಾಯ ವೇಧಸೆ ರಘುನಾಥಾಯ ನಾಥಾಯ ಸೀತಾಯ ಪತಯೇ ನಮಃ. ಆಪದಾಮಪಹರ್ತಾರಂ ದಾತಾರಂ ಸರ್ವಸಂಪದಾಂ ಲೋಕಾಭಿರಾಮಂ ಶ್ರೀರಾಮಂ ಭೂಯೋ ಭೂಯೋ ನಮಾಮ್ಯಹಂ. ಯತ್ರ ಯತ್ರ ರಘುನಾಥಕೀರ್ತನಂ ತತ್ರ ತತ್ರ ಕೃತಮಸ್ತಕಾಂಜಲಿಂ ಬಾಷ್ಪವಾರಿ ಪರಿಪೂರ್ಣಲೋಚನಂ ಮಾರುತಿಂ ನಮತ ರಾಕ್ಷಸಾಂತಕಂ. ಅಸಾಧ್ಯ ಸಾಧಕ ಸ್ವಾಮಿನ್ ಅಸಾಧ್ಯಂ ತವ ಕಿಂ ವದ ರಾಮದೂತ ಕೃಪಾ ಸಿಂಧೋ ಮತ್ಕಾರ್ಯಂ ಸಾಧಯ ಪ್ರಭೋ. ಓಂ ಸ್ಥಾಪಕಾಯ ಚ ಧರ್ಮಸ್ಯ ಸರ್ವಧರ್ಮಸ್ವರೂಪಿಣೆ ಅವತಾರವರಿಷ್ಠಾಯ ರಾಮಕೃಷ್ಣಾಯ ತೇ ನಮಃ. ಎಲ್ಲಿಯವರೆಗೂ ಈ ಜಗತ್ತಿರ್ತದೆ, ಎಲ್ಲಿಯವರೆಗೂ ನದಿ ಪರ್ವತ ಗುಡ್ಡ ಇವೆಲ್ಲವೂ ಇರ್ತದೆ, ಅಲ್ಲಿಯವರೆಗೂ ಲೋಕದಲ್ಲಿ ರಾಮಾಯಣ ಇರ್ತದೆ. ಎಷ್ಟು ಸತ್ಯವಾದ ಮಾತು, ಇನ್ನೂ ಮುಂದೆ ಇರುತ್ತೆ. ಹಾಂ, ಈಗಲೂ ನಾವು ಅನುಭವಿಸ್ತಾ ಇದ್ದೀವಲ್ಲ ಈಗ ಸ್ವತಃ. ಮತ್ತು ಆಮೇಲೆ ಹೇಳ್ತಾರೆ, ಯಾವದ್ ramayana katha ತ್ವತ್ಕೃತ ಪ್ರಚರಿಷ್ಯತಿ. ಎಲ್ಲಿಯವರೆಗೂ ರಾಮಾಯಣ ಇರ್ತದೋ ಅಲ್ಲಿಯವರೆಗೂ ನೀನು ನನ್ನ ಲೋಕದಲ್ಲಿ ಇರ್ತೀಯ, ನೀನು ಅಲ್ಲಿಯವರೆಗೂ ನೀನು ಆನಂದವಾಗಿರ್ತೀಯ ಅಂಥೇಳಿ ಬ್ರಹ್ಮದೇವ ವಾಲ್ಮೀಕಿ ಮಹರ್ಷಿಗಳಿಗೆ ಆದೇಶವನ್ನು ಕೊಟ್ಟು ಅಂತರ್ಧಾನನಾಗಿಬಿಡ್ತಾನೆ. ಅಲ್ಲಿಂದ ಅವನು ಹೊರಡ್ತಾನೆ. ವಾಲ್ಮೀಕಿ ಮಹರ್ಷಿಗಳಿಗೆ ಆದೇಶ ಸಿಕ್ಕಿ ಹೋಯಿತು. ಅಬ್ಬಾ, ಸಿಕ್ತಲ್ಲ, ನನಗೆ ರಾಮಾಯಣದ ಕಥೆಯನ್ನು ರಚನೆ ಮಾಡಬೇಕಲ್ಲ ಅಂಥೇಳಿ ವಾಲ್ಮೀಕಿ ಮಹರ್ಷಿ ರಾಮಾಯಣವನ್ನು ರಚನೆ ಮಾಡಲಿಕ್ಕೆ ತೊಡಗ್ತಾರೆ. ಯಾವ ರೀತಿಯಾಗಿ ಅವರು ರಾಮಾಯಣದ ರಚನೆಯನ್ನು ಮಾಡಿದ್ರು? ಒಂದು ಶ್ರೇಷ್ಠವಾದಂಥ ವಿಚಾರವನ್ನು ನಾವು ಯಾವ ರೀತಿಯಾಗಿ ಅನುಸಂಧಾನವನ್ನು ಮಾಡಬೇಕು, ಯಾವ ರೀತಿಯಾಗಿ ಅದರ ಒಂದು ಸಾನ್ನಿಧ್ಯವನ್ನು ನಾವು ಬಯಸಬೇಕು ಅಂತ ಹೇಳಿದರೆ, ಏನೋ ಅವ್ರು ಹೇಳೋದೆಲ್ಲ ಬರಿಬೇಕು ಅಂಥೇಳಿ ಅಲ್ಲ. ವಾಲ್ಮೀಕಿ ಮಹರ್ಷಿಗಳಿಗೆ ಎಂಥ ಗುರುತರವಾದಂಥ ಹೊಣೆಗಾರಿಕೆಯನ್ನು ಬ್ರಹ್ಮದೇವ ಕೊಟ್ಟಿದ್ದಾನೆ. ಅದಕ್ಕೆ ವಾಲ್ಮೀಕಿ ಮಹರ್ಷಿ ಅತ್ಯಂತ ಶ್ರದ್ಧೆಯಿಂದ ಯಾವುದನ್ನು ಮಾಡಬೇಕಾದ್ರೂ ನಮಗೆ ಬೇಕಾಗಿರುವಂಥದ್ದು ಮೂಲ ಬಂಡವಾಳ ಯಾವುದು ಅಂತ ಹೇಳಿದರೆ ಶ್ರದ್ಧೆ. ಏನು ಶ್ರದ್ಧೆ ಅಂತ ಹೇಳಿದರೆ, ಹಿರಿಯರು ಹೇಳುವಂತಹ ಮಾತಿನಲ್ಲಿ, ನಮಗಿಂತ ಹೆಚ್ಚು ಜ್ಞಾನಿಗಳು ಹೇಳುವಂತಹ ಮಾತಿನಲ್ಲಿ ಯಾವುದನ್ನು ಅನೂಚಾನವಾಗಿ ಬಹಳ ಹಿಂದಿನಿಂದ ಎಲ್ಲರೂ ಕೂಡ ಒಪ್ಪವಾಗಿ ಪಾಲನೆ ಮಾಡಿಕೊಂಡು ಬಂದಿದ್ದಾರೋ ಅಂತಹ ಒಂದು ವಿಚಾರಗಳಲ್ಲಿ ನಾವು ಮತ್ಯಾವುದೇ ಪ್ರಶ್ನೆಯನ್ನು ಮಾಡದೆ ಅದನ್ನು ಅದರಲ್ಲಿ ನಮ್ಮ ಮನಸ್ಸನ್ನು ಇಡುವಂಥದ್ದು, ಭಾವನೆ ಇಡುವಂಥದ್ದು.
ಇಲ್ಲಿ ಮತ್ತೆ ಪ್ರಶ್ನೆ ಮಾಡಲಿಲ್ಲ. ಪ್ರಶ್ನೆ ಮಾಡಬೇಕು ಮಾಡಬಾರ್ದು ಅಂಥೇಳಿ ಇಲ್ಲ. ಪ್ರಶ್ನೆ ಮಾಡುವಂಥ ಪ್ರಶ್ನೆಯ ಮೂಲಕವೇ ನಮ್ಮಲ್ಲಿ ಜ್ಞಾನವನ್ನು ಪಡೆಯುವಂಥದ್ದು. ಉಪನಿಷತ್ತುಗಳು ಪ್ರಶ್ನೆಯಿಂದಲೇ ಪ್ರಾರಂಭ ಆಗುವಂಥದ್ದು. ಆದರೆ ಇಂತಹ ವಿಚಾರಗಳನ್ನು ಬ್ರಹ್ಮದೇವ ಹೇಳಿದ ಮೇಲೆ ಮುಗಿದೋಯ್ತು ಅಲ್ಲಿಗೆ. ನೀವು ರಚನೆಯನ್ನು ಮಾಡು ಅಂತ ಹೇಳಿದಾಗ ರಚನೆಯನ್ನು ಮಾಡಬೇಕು. ನಾನು ಮಾಡಲ, ಇನ್ನೊಂದು ಮಾಡಲ, ಅವ್ರಿಗೆ ಹೇಳ, ಇವ್ರಿಗೆ ಹೇಳ, ಅದೆಲ್ಲ ಏನೂ ಇಲ್ಲ. ಮತ್ತು ಶ್ರದ್ಧೆಯಿಂದ ಮಾಡಬೇಕು. ಯಾವ ರೀತಿಯಾಗಿ ಅವರು ವಾಲ್ಮೀಕಿ ಮಹರ್ಷಿಗಳು ಆಚಮನವನ್ನು ಮಾಡಿ, ಅಂದರೆ ಪರಿಶುದ್ಧರಾಗಿ ಶುದ್ಧರಾಗಿ ದರ್ಬೆಗಳನ್ನು ಹರಡಿ, ಪೂರ್ವ ದಿಕ್ಕಿಗೆ ದರ್ಬೆಗಳನ್ನು ಹರಡಿ ಅದರ ಮೇಲೆ ಅವರು ನಿಂತುಕೊಂಡು ಧರ್ಮದೃಷ್ಟಿಯಿಂದ ವಾಲ್ಮೀಕಿ ತಾನು ಆ ದಿನ ಬೆಳಗ್ಗೆ ನಾರದರಿಂದ ಕೇಳಿದಂತಹ ರಾಮಾಯಣವನ್ನು ಮನಪಟದಲ್ಲಿ ತಂದುಕೊಡ್ತಾರೆ. ಇದಕ್ಕೆ ಶ್ರದ್ಧೆ ಅನ್ನುವಂಥದ್ದು. ಕೇಳಿದ್ದು ಎಷ್ಟು? ನೂರು ಶ್ಲೋಕಗಳಲ್ಲಿ. ನೂರು ಶ್ಲೋಕಗಳಲ್ಲಿ ಮೊದಲ ಏಳೆಂಟು ಶ್ಲೋಕಗಳು ಪ್ರಶ್ನೋತ್ತರದಲ್ಲಿ ಹೋಗ್ತದೆ. ನಿಯತಾತ್ಮ ಮಹಾವೀರ್ಯೋ ಅಲ್ಲಿಂದ ಶುರುವಾಗ್ತದೆ. ರಾಮನ ವರ್ಣನೆ, ಇಕ್ಷ್ವಾಕು ವಂಶ ಪ್ರಭು ಅಲ್ಲಿಂದ ರಾಮನ ಉಲ್ಲೇಖವಾಗ್ತದೆ. ಹೀಗೆ ಎಲ್ಲವನ್ನ ನೆನಪು ಮಾಡಿಕೊಂಡಾಗ ವಾಲ್ಮೀಕಿಯ ಮನಸ್ಸಿನಲ್ಲಿ ಇಡೀ ರಾಮಾಯಣದ ಘಟನೆಗಳು ಬರ್ತಾ ಹೋಯಿತು. ಯಾವ ರೀತಿಯಾಗಿ ಆ ರಾಮಾಯಣದ ಘಟನೆಗಳು ಬಂದವು ಅಂತ ಹೇಳಿದ್ರೆ, ಆ ಬಂದಂತೆ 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 ಹೇಗೆ ಬಂತು? ಪ್ರತ್ಯಕ್ಷ ತನ್ನ ಕಣ್ಣು ಮುಂದೆ ರಾಮಾಯಣ ನಡೀತಾ ಇದೆಯೇನೋ ಅನ್ನುವಂಥ ರೀತಿಯಲ್ಲಿ ಬಂತು. ಹೇಗೆ ಬಂತು ಅಂತ ಹೇಳಿದ್ರೆ ಅಲ್ಲಿ ಏನೇ ನಡೀತು ಎಲ್ಲವೂ ಕೇಳಿಸ್ತಂತೆ, ಎಲ್ಲವೂ ಕಾಣಿಸ್ತು ವಾಲ್ಮೀಕಿಗೆ. ಹಸಿತಂ ಭಾಷಿತಂಚೈವ ಗತಿರ್ಯ ಯಚ್ಚ ಚೇಷ್ಟಿತಂ ತತ್ಸರ್ವಂ ಧರ್ಮವೀರ್ಯೇಣ ಯಥಾವತ್ ಸಂಪ್ರಪಶ್ಯತಿ. ಹಸಿತಂ ಅವರು ನಕ್ಕಿದ್ದು, ಪರಸ್ಪರ ಮಾತನಾಡಿದ್ದು, ಅವರು ನಡೆದಾಡಿದ್ದು, ಓಡಾಡಿದ್ದು, ಅವ್ರು ಏನೇನು ಮಾಡಿದ್ರು ಅದೆಲ್ಲವೂ ಕೂಡ ತತ್ಸರ್ವಂ ಧರ್ಮವೀರ್ಯೇಣ ಯಥಾವತ್ ಸಂಪ್ರಪಶ್ಯತಿ, ಆ ಎಲ್ಲವೂ ಕೂಡ ಕಣ್ಣಿನ ಮುಂದೆ ನಡೆದಂತೆ ಬಹಳ ಚೆನ್ನಾಗಿ ಕಾಣಿತು. ಆ ಯಹ ಯಾವ್ಯಾವ ದೃಶ್ಯಗಳು ಹೇಗಾಗಿ ಹೇಗೆ ಹೇಗೆ ಬರಲಿಕ್ಕೆ ಶುರುವಾಯಿತೋ ಅದೇ ರೀತಿ ರಚನೆ ಮಾಡ್ತಾ ಹೋಯಿತು. ಸಯಥಾ ಕಥಿತಂ ಪೂರ್ವಂ ನಾರದೇನ ಮಹರ್ಷಿಣ ರಘುವಂಶಸ್ಯ ಚರಿತಂ ಚಕಾರ ಭಗವಾನ್ ಋಷಿ. ನಾರದರಿಂದ ಹೇಗೆ ಕೇಳಿದ್ರೋ ಅದೇ ರೀತಿಯಲ್ಲಿ ರಘುವಂಶದ ಚರಿತ್ರೆಯನ್ನು ವಾಲ್ಮೀಕಿ ಮಹರ್ಷಿಗಳು ರಚನೆಯನ್ನು ಮಾಡಿದರು. ಈ ರೀತಿ ರಚನೆ ಮಾಡಿದಂತಹ ರಾಮಾಯಣದಲ್ಲಿ ಏನೆಲ್ಲ ಇದೆ? ಕಾಮಾರ್ಥ ಗುಣ ಸಂಯುಕ್ತಂ ಧರ್ಮಾರ್ಥ ಗುಣವಿಸ್ತರಂ ಸಮುದ್ರಮಿವ ರತ್ನಾಢ್ಯಂ ಸರ್ವಶ್ರುತಿ ಮನೋಹರಂ.
ಎಲ್ಲ ರೀತಿಯಾದ ಪುರುಷಾರ್ಥದ ಗುಣಗಳು ಇದ್ದಾವೆ, ಎಲ್ಲವೂ ಕೂಡ ವಿಸ್ತಾರವಾಗಿ ಇದ್ದಾವೆ. ಆ ಎಲ್ಲವೂ ಕೂಡ ಯಾವ ರೀತಿಯಾಗಿ ಇದ್ದಾವೆ? ಧರ್ಮಾರ್ಥ ಗುಣವಿಸ್ತರಂ ಸಮುದ್ರಮಿವ ರತ್ನಾಢ್ಯಂ ಸರ್ವಶ್ರುತಿ ಮನೋಹರಂ. ಎಲ್ಲ ರೀತಿಯಾದದ್ದು ಕೂಡ ಯಾವುದನ್ನು ನಾವು ವೇದ ವೇದಾಂತ ಅಂತ ಹೇಳ್ತೀವಿ, ಆ ಎಲ್ಲದರ ಸಾರವೂ ಕೂಡ ರಾಮಾಯಣದಲ್ಲಿ ಅಡಗಿದೆ. ಹೀಗೆ ತತ್ವರತ್ನಗಳಿಂದ ಕೂಡಿದ, ಗುಣರತ್ನಗಳಿಂದ ಕೂಡಿದ ರಾಮಾಯಣವನ್ನು ವಾಲ್ಮೀಕಿ ಮಹರ್ಷಿಗಳು ರಚನೆಯನ್ನು ಮಾಡಿದ್ದಾರೆ. ರಾಮಾಯಣದ ರಚನೆ ಆಗಿ ಹೋಯಿತು. ಇಪ್ಪತ್ತ್ನಾಲ್ಕು ಸಾವಿರ ಶ್ಲೋಕಗಳಲ್ಲಿ ರಚನೆಯನ್ನು ಮಾಡಿದ್ದಾರೆ. ಏಳು ಕಾಂಡಗಳಲ್ಲಿ ರಾಮಾಯಣದ ವಿಸ್ತಾರವಾಗಿದೆ. ರಾಮಾಯಣದ ರಚನೆ ಆಗಿ ಹೋಯಿತು. ಬ್ರಹ್ಮದೇವರು ಹೇಳಿಬಿಟ್ಟಿದ್ದಾರೆ, ರಾಮಾಯಣ ಸದಾಕಾಲ ಇರ್ತದೆ ಅಂಥೇಳಿ. ಆದರೆ ರಾಮಾಯಣವನ್ನು ಪ್ರಚಾರ ಮಾಡೋರು ಯಾರು? ವಾಲ್ಮೀಕಿ ಮಹರ್ಷಿ ಏನು ಯಾವಾಗಲೂ ಇರ್ತಾರಾ? ಭೌತಿಕವಾಗಿ ಹೇಳುವಂಥ ಭೌತಿಕವಾಗಿ ಯಾರಿಗೂ ಇರಲಿಕ್ಕೆ ಸಾಧ್ಯ ಇಲ್ಲ. ಭಗವಂತನೇ ಅವತರಿಸಿ ಬಂದರೂ ಕೂಡ ಆ ಭೌತಿಕ ಶರೀರವನ್ನು ಅವನು ತ್ಯಜಿಸಿ ಹೋಗ್ತಾನೆ. ನಾವು ನೋಡ್ತೀವಿ ರಾಮಾವತಾರ, ಕೃಷ್ಣಾವತಾರ ಇವೆಲ್ಲದರಲ್ಲಿಯೂ ಕೂಡ. ಹೀಗಿರುವಾಗ ಈಗ ರಾಮಾಯಣ ಯಾರಿಗೆ ಗೊತ್ತು? ವಾಲ್ಮೀಕಿಗೆ ಮಾತ್ರ ಗೊತ್ತು, ಇನ್ಯಾರಿಗೂ ಗೊತ್ತಿಲ್ಲ. ಇದನ್ನು ಯಾರಿಗೆ ಕೊಡೋದು? ಚಿಕ್ಕದ ಒಂದು ನೂರು ಶ್ಲೋಕ ಇದೆ, ಸ್ವಲ್ಪ ಹೇಳಿಬಿಡ್ರಿ, ಕಲಿಸ್ತೀವಿ ಬನ್ನಿರಿ, ನಿಮ್ಗೆ ನಾವು ಸಂಭಾವನೆ ಕೊಡ್ತೀವಿ, ಗೌರವಧನ ಕೊಡ್ತೀವಿ, ಈ ರೀತಿ ಕಲಿಸ್ಲಿಕ್ಕಾಗತ್ತಾ? ಇಪ್ಪತ್ನಾಲ್ಕು ಸಾವಿರ ಯಾರಿಗೆ ಕಳಿಸೋದಪ್ಪ ಅಂಥೇಳಿ ವಾಲ್ಮೀಕಿ ಮಹರ್ಷಿಗಳು ಭಾಳ ಚಿಂತೆ ಮಾಡ್ತಾ ಕುಂತ್ಬಿಟ್ಟಿದ್ದಾರೆ ಆಶ್ರಮದಲ್ಲಿ. ಏನಿದು, ಹೇಗಿದರ ಪ್ರಚಾರವನ್ನು ಮಾಡೋದು? ಮಕ್ಕಳೆಲ್ಲ ನೋಡ್ತಾರೆ, ಗುರುಗಳು ಭಾಳ ಚಿಂತಾಕ್ರಾಂತರಾಗಿದ್ದಾರೆ, ಈಗ ಅವ್ರ ಹತ್ರ ಹೋಗೋದು ಬೇಡ ಅಂಥೇಳಿ ಎಲ್ಲರೂ ದೂರ ದೂರನೇ ಸುಳಿದಾಡ್ತಾ ಇದ್ದಾರೆ. ಮಕ್ಕಳೇ, ನಾವು ಕೂಡ ಹಾಗೆ ಮಾಡಿದವರಲ್ವೇ? ಶಾಲೆಗಳಲ್ಲಿ ಹಿಂದೆ ಯಾರನ್ನಾದರೂ ಮೇಷ್ಟ್ರು ಕರೆದ್ರೆ ಬಾರೋ ಇಲ್ಲಿ ಅಂದರೆ, ಸಿಟ್ಟಿನಲ್ಲಿ ಬಾರೋ ಇಲ್ಲಿ ಅಂದರೆ ನೋಡ್ತೀವಿ, ನನ್ನನ್ನು ಕರೆದ್ರೋ ಪಕ್ಕದವನು ಕರೆದ್ರೋ, ಗ್ರಹಚಾರ ಯಾರಿಗೆ ಕಾದಿದೆಯೋ, ಆಮೇಲೆ ನಿನ್ನೆ ಕರಿತಾ ಇದ್ದೀನಿ ಬಾ ಅಂದರೆ ಎದ್ದೋಗ್ಲೇಬೇಕು, ಬೇರೆ ದಾರಿ ಇಲ್ಲ. ಅದೇ ಮೇಷ್ಟ್ರು ಖುಷಿಯಾಗಿರುವಾಗ ಒಬ್ಬನ ಕರೆದ್ರೆ ನಾಲ್ಕು ಜನ ಬರ್ತಾರೆ, ಸರ್ ಅಂತೇಳಿ ಓಡೋಗ್ತೀವಿ. ವಾಲ್ಮೀಕಿ ಚಿಂತೆಯಲ್ಲಿದ್ದಾರೆ, ಈ ಅಲ್ಲಿ ಹೋದರೆ ಇನ್ನೇನು ಹೇಳ್ತಾರೋ ಗೊತ್ತಿಲ್ಲ, ಅಥವಾ ಈ ಕೂತ್ಕೋ, ಈ ಪಾಠ ಹೇಳು, ಈ ಪಾಠ ಒಪ್ಸು, ಯಾರೂ ಹತ್ರನೇ ಬರ್ತಾಯಿಲ್ಲ, ದೂರ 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 ಸುಳಿದಾಡ್ತಾ ಇದ್ದಾರೆ.
ಬಹಳ ಚಿಂತಾಮಗ್ನರಾಗಿದ್ದಾರೆ. ರಾಮಾಯಣದ ಪ್ರಚಾರ ಮಾಡಬೇಕಲ್ಲ, ಹೇಗೆ ಪ್ರಚಾರವನ್ನು ಮಾಡುವಂಥದ್ದು ಅಂಥೇಳಿ. ಇಲ್ಲಿಂದ ಮುಂದೆ ಎಂಥ ಒಂದು ವಿಚಿತ್ರವಾದ ಸಂದರ್ಭದಲ್ಲಿ ರಾಮಾಯಣದ ರಚನೆ ಆಯಿತು ಅಂತೇಳಿ. ಯಾವಾಗ ರಾಮಾಯಣ ರಚನೆ ಆದದ್ದು ಅದೆಲ್ಲವೂ ಕೂಡ ಈಗ ನಮಗೆ ಗೊತ್ತಾಗ್ತದೆ. ಅವರು ಆ ರೀತಿ ಚಿಂತೆಯನ್ನು ಮಾಡುವಾಗ ತಸ್ಯ ಚಿಂತೆಯಮಾನಸ್ಯ ಮಹರ್ಷೇರ್ಭಾವಿತಾತ್ಮನಃ ಅಗೃಹೀತಾಂ ತತಃ ಪಾದೌ ಮುನಿವೇಶೌ ಕುಶೀಲವೌ. ಆ ರೀತಿ ಚಿಂತೆಯಲ್ಲಿ ಮುಳುಗಿದ್ದಂತಹ ವಾಲ್ಮೀಕಿ ಮಹರ್ಷಿಗಳ ಬಳಿಯಲ್ಲಿ ಇಬ್ಬರು ಬಂದರು. ಯಾರವರು? ಅಗೃಹೀತಾಂ ತತಃ ಪಾದೌ ಮುನಿವೇಶೌ ಕುಶೀಲವೌ. ಮುನಿಯ ವೇಷದಲ್ಲಿದ್ದಂತಹ ಕುಶಲವರು ಬಂದು ವಾಲ್ಮೀಕಿ ಮಹರ್ಷಿಗಳ ಪಾದವನ್ನು ಮುಟ್ಟಿ ನಮಸ್ಕಾರವನ್ನು ಮಾಡಿದರು. ಯಾರು ಕುಶಲವರು? ಶ್ರೀರಾಮನ ಮಕ್ಕಳು. ರಾಮಾಯಣದ ರಚನೆಯನ್ನು ಮಾಡಿದ್ದು ವಾಲ್ಮೀಕಿ. ತಮ್ಮ ಆಶ್ರಮದಲ್ಲಿ ಸೀತಾಮಾತೆ ಇರುವಾಗ, ಕುಶಲವರು ಇರುವಾಗ, ಕುಶಲವರು ಬೆಳೆದು ದೊಡ್ಡವರಾಗಿದ್ದಾರೆ. ಆ ಸಮಯದಲ್ಲಿ ಈ ಎಲ್ಲ ಘಟನೆಗಳು ನಡೆದಿರುವಂಥದ್ದು. ಯಾವುದನ್ನು ನಾವು ಇವತ್ತಿನ ತಂತ್ರಜ್ಞಾನದಲ್ಲಿ ಬಹಳ ಮುಂದುವರೆದ ತಂತ್ರಜ್ಞಾನ ಅಂತ ಹೇಳ್ತೀವಿ. ಚಲನಚಿತ್ರಗಳಲ್ಲಿ ಈಗೆ ಒಂದು ಪ್ರಾಯಶಃ ಮೂವತ್ತು ಮೂವತ್ತೈದು ವರ್ಷ ಆಗಿರ್ಬೋದೇನೋ ಆ ಫ್ಲ್ಯಾಶ್ ಬ್ಯಾಕ್ ಅನ್ನುವಂಥ ಒಂದು ತಂತ್ರ ತಂದಿದ್ದು. ಅದಕ್ಕೆ ಮೊದಲು ಇರಲಿಲ್ಲ. ಈ ಫ್ಲ್ಯಾಶ್ ಬ್ಯಾಕ್ ಫ್ಲ್ಯಾಶ್ ಬ್ಯಾಕ್ ಅಂತೆಲ್ಲ ಹೇಳ್ಕೊಂಡು ಎಲ್ಲ ಬರ ಇದು ಮಾಡ್ತಿದ್ರು. ಆಗ ಫ್ಲ್ಯಾಶ್ ಬ್ಯಾಕ್ ಇದೆ ಅಂತ ಅದರಲ್ಲಿ ಅಂತೇಳಿ ಜಗತ್ತಿಗೆ ಮೊಟ್ಟ ಮೊದಲ ಈ ಫ್ಲ್ಯಾಶ್ ಬ್ಯಾಕ್ ತಂತ್ರಜ್ಞಾನವನ್ನು ಕೊಟ್ಟಂತ ವಾಲ್ಮೀಕಿ ಮಹರ್ಷಿ. ಇದುವರೆಗೂ ನಮ್ಗೆ ಗೊತ್ತಿರಲಿಲ್ಲ ಅಲ್ವಾ, ಎಷ್ಟು ಓದೋವರೆಗೂ ಎಷ್ಟು ನೋಡೋವರೆಗೂ. ಈಗ ಗೊತ್ತಾಗ್ತಾ ಇದೆ ನಮಗೆ, ಓ ಆ ಸಮಯದಲ್ಲಿ ರಾಮಾಯಣದ ರಚನೆ ಆಗಿತ್ತು. ಶ್ರೀರಾಮ ಇರುವಾಗ ರಾಮಾಯಣದ ರಚನೆ ಆಯಿತು. ಸೀತೆ ಕುಶಲವರು ವಾಲ್ಮೀಕಿ ಆಶ್ರಮದಲ್ಲಿ ಇರುವಾಗ ರಾಮಾಯಣದ ರಚನೆ ಆಯಿತು. ಬಂದರು, ನಮಸ್ಕಾರ ಮಾಡಿದ್ರು ಮಕ್ಕಳು. ಆ ಮಕ್ಕಳಿಗೆ ಸಂಸ್ಕಾರ ಕೊಟ್ಟವರು ಯಾರ್ರೀ? ಸಾಕ್ಷಾತ್ ಸೀತಾಮಾತೆ ಜಗಜ್ಜನನಿ ಮತ್ತು ವಾಲ್ಮೀಕಿ ಮಹರ್ಷಿ. ಆಶ್ರಮದ ವಾತಾವರಣ, ಅದರ ಪರಿಣಾಮವಾಗಿ ನೋಡಿ ಅವರು ಬಂದು ಚಿಂತೆ ಮಾಡ್ತಿದ್ದ ಗುರುಗಳನ್ನು ಕಂಡು ಪಾದ ಬಿಟ್ಟು ನಮಸ್ಕಾರ ಮಾಡಿದ್ರು. ಆ ಮಕ್ಕಳ ಪಾಲಿಗೆ ವಾಲ್ಮೀಕಿ ಸರ್ವಸ್ವ, ಗುರುವನ್ನು ಮೀರಿಸಿದಂಥ ಒಂದು ಭಾವ ಮಕ್ಕಳದ್ದು. ನಮಸ್ಕಾರವನ್ನು ಮಾಡಿದರು. ಆ ಆ ವಯಸ್ಸಿನಲ್ಲಿ ಹೇಗಿದ್ರು ಆ ಮಕ್ಕಳು, ಯಾವ ರೀತಿಯಾದ ಜ್ಞಾನ ಇತ್ತು ಅವರಿಗೆ, ಒಂದೇ ಮಾತಲ್ಲಿ ಹೇಳ್ಬಿಡ್ತಾರೆ ವಾಲ್ಮೀಕಿ. ಕುಶೀಲವೌ ತು ಧರ್ಮಜ್ಞೌ ರಾಜಪುತ್ರೌ ಯಶಸ್ವಿನೌ ಭ್ರಾತರೌ ಸ್ವರ ಸಂಪನ್ನೌ ದದರ್ಶಾಶ್ರಮವಾಸಿನೌ.
ಸದಾಕಾಲ ಗುರು ಸೇವೆಯನ್ನು ಮಾಡ್ತಾಯಿದ್ರು. ತಾಯಿ ಸೀತೆಗೆ ಹಿತವಾಗುವಂತೆ ನಡ್ಕೊಳ್ತಾ ಇದ್ರು. ಯಶೋವಂತರು, ರಾಜಪುತ್ರರು, ರಾಜಕುಮಾರರು. ಅವರು ಕೇಳ್ತಾರೆ, ಗುರುಗಳೇ ಏನು ಚಿಂತೆ, ಏನು ಯೋಚನೆ ಮಾಡ್ತಾ ಇದ್ದೀರಾ, ಏನಾಗಬೇಕು ನಮ್ಮಿಂದ ನಿಮಗೆ? ಎಲ್ಲರೂ ಕೇಳ್ತೀವ ನಾವು. ಇವತ್ತು ಯಾವ ಸಂಬಂಧ ಉಳ್ಕೊಂಡಿದೆ ಗುರು ಶಿಷ್ಯರದ್ದು ಹೇಳ್ರಿ? ವಿದ್ಯೆ ಕೊಡುವಂಥ ಗುರುವಿನ ಜೊತೆಯಲ್ಲಿ ಯಾವ ಸಂಬಂಧ ಇದೆ ಇವತ್ತು ನಮ್ಮಲ್ಲಿ? ಇದಕ್ಕೋಸ್ಕರ ರಾಮಾಯಣ ಬೇಕು ನಮಗೆ. ಈ ಕಥೆಯನ್ನು ಹೇಳಬೇಕು ನಾವು ನಮ್ಮ ಮಕ್ಕಳಿಗೆ. ಯಾವ ಕಾಲೇಜಿನಲ್ಲಿ, ನಿಮ್ಮ ಯಾವ ಎಂ ಬಿ ಎನಲ್ಲಿ, ಇನ್ನೆಲ್ಲಿಯೂ ಕೂಡ, ಯಾವ ಪಿ ಎಚ್ ಡಿಯಲ್ಲಿ, ಎಲ್ಲಿ ಯಾವ ಸಂಸ್ಥೆಯಲ್ಲೂ ಇಲ್ಲ ಇದು. ಇದಕ್ಕೋಸ್ಕರ ರಾಮಾಯಣ ಬೇಕು ಇವತ್ತಿನ ದಿವಸ. ನಮ್ಮ ರೀತಿ ನೀತಿ, ಸಂಪ್ರದಾಯ, ನಮ್ಮ ಸಂಸ್ಕೃತಿ ಇವೆಲ್ಲದರ ಪ್ರತಿನಿಧಿ ರಾಮಾಯಣ ಅಂತ ಹೇಳಿದ್ದಾರೆ. ಈ ಎಲ್ಲ ಗುಣಗಳು ತುಂಬಿ ತುಳುಕ್ತಾ ಇದೆ. ಗುಣರತ್ನಗಳು ರಾಮಾಯಣದ ಸಾಗರದಲ್ಲಿ ಅಡಗಿವೆ. ಮಕ್ಕಳು ಬಂದು ಕೇಳ್ತಾರೆ, ಏನು ಮಾಡಿದ್ದೀರಿ, ಯಾಕೆ ಚಿಂತೆ ನಿಮಗೆ ಅಂತ ಹೇಳಿದಾಗ ವಾಲ್ಮೀಕಿ ಮಹರ್ಷಿಗಳು ಹೇಳ್ತಾರೆ, ಮಕ್ಕಳೇ ನಾನೊಂದು ಕಾವ್ಯದ ರಚನೆಯನ್ನು ಮಾಡಿದ್ದೀನಿ. ಆ ಕಾವ್ಯ ಯಾವ ರೀತಿಯಾಗಿದೆ, ಆ ಕಾವ್ಯ ಅದನ್ನು ನೀವು ಹೇಗೆ ಬೇಕಾದರೂ ಓದ್ಬೋದು, ಹೇಗೆ ಬೇಕಾದರೂ ಆಡಬಹುದು. ಹಾಡಲಿಕ್ಕೆ ಓದಲಿಕ್ಕೆ ಎರಡಕ್ಕೂ ಯೋಗ್ಯವಾಗಿದೆ. ಪಾಠ್ಯೇ ಗೇಯೇ ಚ ಮಧುರಂ ಪ್ರಮಾಣೈರ್ತಿವಿರನ್ವಿತಂ ಜಾತಿಭಿಃ ಸಪ್ತವಿರ್ಬದ್ಧಂ ತಂತ್ರೀಲಯ ಸಮನ್ವಿತಂ. ಅದನ್ನು ನೀವು ಹೇಗೆ ಬೇಕಾದರೂ ಕೂಡ ಇವತ್ತಿಗೂ ಕೂಡ ಗಾಯನದ ಧೃತ ಮಧ್ಯಮ ವಿಲಂಬಿತ ಅನ್ನುವಂತಹ ಪ್ರಮಾಣದಿಂದ ಷಡ್ಜಾದಿ ಸಪ್ತ ಸ್ವರಗಳಲ್ಲಿ ರಾಮಾಯಣವನ್ನು ಹಾಡಬಹುದು. ಷಡ್ಜ, ಋಷಭ, ಗಾಂಧಾರ, ಮಧ್ಯಮ, ಪಂಚಮ, ದೈವತ, ನಿಷಾದ, ಇಡೀ ರಾಮಾಯಣವನ್ನು ವೀಣೆಯಲ್ಲಿ ನುಡಿಸಬಹುದು ನಾವು. ತಾಳ ಮೃಗ್ ತಾಳ ಮೃದಂಗಗಳ ಜೊತೆಯಲ್ಲಿ ಇದನ್ನು ಹಾಡಬಹುದು. ನವರಸಗಳು ಇದರಲ್ಲಿದ್ದಾವೆ. ರಸೈ ಶೃಂಗಾರ ಕರುಣ ಹಾಸ್ಯ ರೌದ್ರ ಭಯಾನಕೈ ವೀರಾದಿವಿಶ್ಚ ಸಂಯುಕ್ತಂ ಕಾವ್ಯಮೇತದ ಗಾಯತ. ಶೃಂಗಾರ ಕರುಣ ಹಾಸ್ಯ ವೀರ ಅದ್ಭುತ ಭಯಾನಕ ರೌದ್ರ ಭೀಭತ್ಸ ಶಾಂತ ನವರಸಗಳು ತುಂಬಿದ್ದಾವೆ ಇದರಲ್ಲಿ. ಇಂತಹ ರಾಮಾಯಣಕ್ಕೆ ವಾಲ್ಮೀಕಿ ಮೊದಲಿಗೆ ಏನು ಹೆಸರನ್ನು ಕೊಟ್ಟಿದ್ದು ಅಂತ ಹೇಳಿದರೆ ರಾಮಾಯಣ ಅಂತ ಕೊಡಲಿಲ್ಲ. ಕಾವ್ಯಂ ರಾಮಾಯಣಂ ಕೃತ್ಸ್ನಂ ಸೀತಾಯಾಶ್ಚರಿತಂ ಮಹತ್ ಪೌಲಸ್ತ್ಯ ವಧಮಿತ್ಯೇವ ಚಕಾರ ಚರಿತವ್ರತಃ. ಇದಕ್ಕೆ ಮೊದಲು ಹೆಸರು ಕೊಟ್ಟಿದ್ದು ಸೀತೆಯ ಮಹತ್ತರವಾದಂಥ ಚರಿತೆ ಅಂತೇಳಿ.
ಸೀತೆಯ ಚರಿತ್ರೆ ಇದು, ಸೀತೆಯ ಮಹತ್ತರವಾದಂಥ ಚರಿತ್ರೆ ಇದು. ಇಂತಹ ಒಂದು ಕಾವ್ಯವನ್ನು ರಚನೆ ಮಾಡಿದ್ದೀನಿ ಮಕ್ಕಳೇ. ಈ ಕಾವ್ಯವನ್ನು ಯಾರಿಗೆ ಕಲಿಸೋದು ಅಂತ ನಾನು ಯೋಚನೆ ಮಾಡ್ತೀನಿ. ಬೇಕಾದರೆ ನೀವು ಬಂದದ್ದರಿಂದ ನನ್ನ ಮನಸ್ಸಿನಲ್ಲಿ ಈಗ ಸಂಕಲ್ಪವಾಗಿದೆ, ಅದು ನನ್ನ ಸಂಕಲ್ಪ ಅಲ್ಲ, ದೈವ ಸಂಕಲ್ಪದಂತೆ ನೀವು ಬಂದಿದ್ದೀರಾ, ನಿಮಗೇ ನಾನು ಇದನ್ನು ಕಲಿಸ್ತೀನಿ ಅಂತ ಹೇಳಿದ್ರು. ಯೋಚನೆಯನ್ನು ಮಾಡಿ ಹೇಗಿದೆ ರಾಮಾಯಣದ ಪ್ರಾರಂಭ. ರಾಮನ ಕುರಿತಾಗಿ ಬರೆದಂತಹ ಮಹಾಕಾವ್ಯ ಆದಿಕಾವ್ಯವನ್ನು ರಾಮನ ಕಾಲದಲ್ಲಿಯೇ ಸೀತಾಮಾತೆ ಇರುವಲ್ಲಿ, ಸೀತೆಯ ಸಾನ್ನಿಧ್ಯದಲ್ಲಿ ಕುಶಲವರು ಇರುವಾಗ ತನ್ನ ಆಶ್ರಮದಲ್ಲಿ ರಾಮನನ್ನು ಕಂಡಿದ್ದ, ರಾಮನ ಪತ್ನಿಯಾದಂತಹ ಸೀತೆಯನ್ನು ತನ್ನ ಆಶ್ರಮದಲ್ಲಿಟ್ಟುಕೊಂಡು ರಾಮನ ಮಕ್ಕಳಿಗೆ ಆಶ್ರಯವನ್ನು ನೀಡಿದ್ದಂತಹ ವಾಲ್ಮೀಕಿ ಮಹರ್ಷಿ ರಚನೆ ಮಾಡಿದ್ದು. ಏನೋ ಹೇಗೋ ಸುಖ ಸುಮ್ಮನೆ ರಾಮಾಯಣ ಬರೆದಿದ್ದಲ್ಲ. ಆ ರಾಮಾಯಣದ ಹಿನ್ನೆಲೆ ಎಷ್ಟು ಅದ್ಭುತವಾಗಿದೆ ನೋಡಿ, ಎಷ್ಟು ಮನನೀಯವಾಗಿದೆ ನೋಡಿ. ಮಂಗಳಂ ಕೋಸಲೇಂದ್ರಾಯ ಮಹನೀಯ ಗುಣಾಬ್ಧಯೇ ಚಕ್ರವರ್ತಿ ತನೂಜಾಯ ಸಾರ್ವಭೌಮಾಯ ಮಂಗಳಂ. ಜೈ ಶ್ರೀರಾಮ್.
Shri Ram Jai Ram Jai Ram, Shri Ram Jai Ram Jai.